ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಮನೆ ಅಂದ್ರೇನೆ ಹಾಗೆ, ಅಲ್ಲಿ ಪ್ರಶ್ನೆ ಮಾಡೋದಕ್ಕಿಂತ ಸುಮ್ಮನೆ ಕೂತ್ಕೊಂಡು ಉತ್ತರ ತೆಗೆದುಕೊಳ್ಳೋದೇ ಜಾಸ್ತಿ. ಯಾಕೆ ಏನು ಅಂತ ಪ್ರಶ್ನೆ ಮಾಡೋದಕ್ಕಿಂತ ಹೌದಾ ಸಾರಿ ಅಂತ ಸುಮ್ಮನಾಗೋದೇ ಜಾಸ್ತಿ. ಬಿಗ್ ಬಾಸ್ ನಲ್ಲಿ ಮಾತನಾಡೋರೆ ಮಹಾಶೂರ ಅಂತ. ಆದ್ರೆ ವಾರದ ಕೊನೆಯಲ್ಲ, ಸುದೀಪ್ ಮುಂದೆ ಅಲ್ಲ, ಪ್ರತಿಯೊಬ್ಬರ ಆಲೋಚನಾ ಶಕ್ತಿ ಬೇರೆ ಬೇರೆ ಇರುತ್ತೆ. ಎಲ್ರೂ ಒಂದೇ ರೀತಿ ಯೋಚನೆ ಮಾಡೋದಿಕ್ಕಾಗಲ್ಲ, ಸಮಯಕ್ಕೆ ತಕ್ಕಂತೆ ಯೋಚನಾ ಶಕ್ತಿ ಬದಲಾಗ್ತಿರುತ್ತೆ. ಆದ್ರೆ ವಾರದ ಕೊನೆಯಲ್ಲಿ ಸುದೀಪ್ ಹೇಳಿದ್ದೇ ರೈಟ್, ಮನುಷ್ಯನ ಗುಣವೇ ಹಾಗೆ. ಒಬ್ಬೊಬ್ಬರಿಗೆ ಒಂದೊಂದು ಅನ್ಸೋದು ಸಹಜ, ಆದ್ರೆ ಇದನ್ನ ಎಕ್ಸ್ಪ್ರೆಸ್ ಮಾಡೋದು ತಪ್ಪ ಅನ್ನೋ ಹಂತಕ್ಕೆ ಬಂದಿದೆ. trivikram ವಿಷಯದಲ್ಲಿ ನಿಜಕ್ಕೂ ಮೋಸ ಆಯ್ತಾ ಅನ್ನೋ ಚರ್ಚೆ ಶುರುವಾಗಿದೆ. ಅದರಲ್ಲೂ ಬಿಗ್ ಬಾಸ್ ಮುಗಿಯೋದಕ್ಕೆ ಮೂರ್ನಾಲ್ಕು ವಾರ ಇರುವಾಗಲೇ ಸುದೀಪ್ ಈ ಮಟ್ಟಕ್ಕೆ ಕೂಗಾಡಿದ್ದು ಚೀರಾಡಿದ್ದು ಅದೆಷ್ಟರ ಮಟ್ಟಿಗೆ ಸರಿ? ನಿಜಕ್ಕೂ ನೋಡೋರ ಕಣ್ಣಲ್ಲಿ trivikram ರನ್ನ ವಿಲನ್ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, trivikram ನಿಜಕ್ಕೂ ಒಳ್ಳೆ ವ್ಯಕ್ತಿ. ನಾವಿಲ್ಲಿ ಯಾರನ್ನೂ ತೀರಾ ಹತ್ತಿರದಿಂದ ನೋಡಿಲ್ಲ, ಯಾರ ಜೊತೆಗೂ ಸ್ನೇಹ ಸಂಬಂಧ ಇಲ್ಲ. ಆದ್ರೆ ಒಬ್ಬ ವ್ಯಕ್ತಿಯನ್ನ ಒಂದಿಷ್ಟು ದಿನ, ಅದರಲ್ಲೂ ಬಿಗ್ ಬಾಸ್ ನಂತ ಶೋನಲ್ಲಿ ನೋಡಿದ್ಮೇಲೆ ಯಾರು ಹೇಗೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗಿ ಹೋಗುತ್ತೆ. trivikram ತುಂಬಾನೇ ಬಡತನದಲ್ಲಿ ಬೆಳೆದು ಬಂದ ಹುಡುಗ, ಕಷ್ಟ ಅನ್ನೋದನ್ನ ತುಂಬಾ ನೋಡಿದ್ದಾರೆ. ಅಪ್ಪ ಲಾರಿ ಡ್ರೈವರ್, ಅಮ್ಮ ಮನೆ ಕೆಲಸ, ಜೊತೆಗಾರರಿಲ್ಲ, ಹತ್ತಿರದ ಸಂಬಂಧಿಕರಿಲ್ಲ. ಇಡೀ ಜೀವನದುದ್ದಕ್ಕೂ ಕಷ್ಟ ನೋಡ್ಕೊಂಡು ಬೆಳೆದವರು trivikram. ಹೀಗಾಗಿಯೇ ಈ ಬಿಗ್ ಬಾಸ್ ಗೆಲುವು ನನಗೆ ತುಂಬಾ ಇಂಪಾರ್ಟೆಂಟ್. ನಾನಿಲ್ಲಿ ಗೆಲ್ಲೋ ಹಣ ನನ್ನ ಭವಿಷ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಸಹಕಾರಿ ಆಗುತ್ತೆ ಅಂತಾನೆ ಅಂದ್ಕೊಂಡಿದ್ದಾರೆ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಬಿಗ್ ಬಾಸ್ ಮುಗಿಯೋದಕ್ಕೆ ಇನ್ನೇನು ಒಂದ್ ತಿಂಗಳು ಇದೆ ಅನ್ನೋ ಟೈಮಲ್ಲಿ ದೊಡ್ಡ ವಿಲನ್ ಆಗಿ ಹೋದ್ರು. ಯಾರ ಬಗ್ಗೆಯೂ ಇಲ್ಲದ ಅಪವಾದ trivikram ಹೆಗಲಿಗೆ ಬಂದು ಕೂತಿದೆ. ಆತ್ಮೀಯರೇ, ನಟಿ ಶೋಭಾ ಶೆಟ್ಟಿ ಬಿಗ್ ಬಾಸ್ನಿಂದ ಹೊರಗೆ ಹೋದಾಗ ಹಲವರಿಗೆ ಹಲವು ರೀತಿ ಅನುಮಾನ ಕಾಡಿದ್ದಿದೆ. ಸುದೀಪ್ ಅಷ್ಟು ರಿಕ್ವೆಸ್ಟ್ ಮಾಡಿದ್ರೂ ಇರ್ಲಿಲ್ಲ ಅಂದ ಮೇಲೆ ಇನ್ನೇನು ಕಾರಣ ಇರಬಹುದು ಅಂತ ಎಲ್ಲರೂ ಮಾತನಾಡಿದ್ರು. ಆದ್ರೆ ಶೋಭಾ ತೆಲುಗು ಬಿಗ್ ಬಾಸ್ನಲ್ಲಿ ಫೈನಲ್ ವರೆಗೆ ಹೋಗು ಬಂದವರು. ಬಿಗ್ ಬಾಸ್ ಹೇಗಿರುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ನೋಡಿದವರು. ಹೀಗಾಗಿಯೇ ಇವರ ಮೇಲೆ ಒಂದಿಷ್ಟು ಹೋಪ್ಸ್ ಇತ್ತು. ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ ದಿನ ಶೋಭಾ ಆಡಿದ ಮಾತುಗಳು ಸಹ ಹಾಗೆ ಇದ್ವು. ಆದ್ರೆ ಇದ್ದಕ್ಕಿದ್ದಂತೆ ಬರೀ ಹದಿನೈದು ದಿನಕ್ಕೆ ಬಿಗ್ ಬಾಸ್ ಇಂದ ಹೊರ ಹೋದಾಗ ಎಲ್ರಿಗೂ ಅಚ್ಚರಿಯಾಗಿತ್ತು. ಬಿಗ್ ಬಾಸ್ ಅವರೇ ಹೊರಗೆ ಕಳಿಸಿದ್ರೆ ಈ ಮಟ್ಟಿಗಿನ ಚರ್ಚೆ ಆಗ್ತಿರ್ಲಿಲ್ಲ. ವಾರದ ಕೊನೆಯವರೆಗೂ ಚೆನ್ನಾಗೇ ಇದ್ದ ಶೋಭಾ ಇದ್ದಕ್ಕಿದ್ದಂತೆ ನನ್ನ ಆರೋಗ್ಯ ಸರಿಯಿಲ್ಲ, ನಾನು ಹೋಗೇ ಹೋಗ್ತೀನಿ ಅಂತ ಹೊರಗೆ ಹೋಗಿದ್ದು ನೋಡಿ ಹತ್ತು ಜನ ಹತ್ತು ರೀತಿ ಮಾತನಾಡಿದ್ರು. ಇದೇ ರೀತಿ ತ್ರಿವಿಕ್ರಮ್ಗೂ ಅನ್ಸಿತ್ತು. ಇದನ್ನೇ trivikram ಹೇಳಿದ್ದು. ಶೋಭಾ ಮತ್ತು ಶಿಶಿರ್ ಮೊದಲಿನಿಂದಲೂ ತುಂಬಾ ಒಳ್ಳೆ ಸ್ನೇಹಿತರು. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ್ಲೂ ತುಂಬಾ ಆತ್ಮೀಯರಾಗಿದ್ರು. ಶೋಭಾ ಶೆಟ್ಟಿ ಔಟ್ ಆದ ವಾರ ಶಿಶಿರ್ ಕೊನೆ ಹಂತಕ್ಕೆ ಬಂದ್ ನಿಂತಿದ್ರು.
ಈ ವಾರ ಐಶ್ವರ್ಯ ಅಥವಾ ಶಿಶಿರಲ್ಲಿ ಒಬ್ರು ಹೊರಗೆ ಹೋಗೋದು ಖಾಯಂ ಆಗಿತ್ತು. ಇಂಥ ಹೊತ್ತಲ್ಲಿ ಶೋಭಾ ಮಾಡಿದ ಡ್ರಾಮಾ ಹತ್ತಾರು ಅನುಮಾನ ಮೂಡಿಸಿತ್ತು. ಎಲಿಮಿನೇಷನ್ ನಡೆಯುವಾಗ ಇವರು ಸೇಫ್ ಆಗಿದ್ರು. ಆಗ ಸುದೀಪ್ ಕನ್ವಿನ್ಸ್ ಮಾಡಿದ್ದಕ್ಕೆ ಓಕೆ ಹೋಗಲ್ಲ ಅಂದ್ರು. ಆಗ ಸುದೀಪ್ ಕನ್ವಿನ್ಸ್ ಮಾಡಿದ್ದಕ್ಕೆ ಓಕೆ ಹೋಗಲ್ಲ ಎಂದವರು ಶಿಶಿರ್ ಲಾಸ್ಟ್ ಹಂತಕ್ಕೆ ಬರ್ತಿದ್ದಂತೆ ಮತ್ತೊಂದು ನಾಟಕ ಶುರು ಮಾಡಿದ್ರು. ಇಲ್ಲ ನಾನಿರಲ್ಲ, ಹೋಗೇ ಹೋಗ್ತೀನಿ ಅನ್ನೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ trivikram ಸೇರಿದಂತೆ ಹಲವರಿಗೆ ಹತ್ತಾರು ಅನುಮಾನ ಕಾಡಿತ್ತು. ಆತ್ಮೀಯರೇ, ಈ ಅನುಮಾನವನ್ನೇ trivikram ಗೌತಮಿ ಮುಂದೆ ಎಕ್ಸ್ಪ್ರೆಸ್ ಮಾಡಿದ್ದು. ಸುದೀಪ್ ಸರ್ ಅಷ್ಟ್ ಹೇಳಿದ್ರೂ ಹೋಗಿದ್ದಾರೆ ಅಂದ್ರೆ ಶಿಶಿರ್ಗಾಗಿ ಹೋಗಿದ್ದಾರೆ ಹೊರತು ಬೇರೇನೂ ಅಲ್ಲ ಅಂತ ಹೇಳಿದ್ರು. ಶೋಭಾ ವಿಷಯದಲ್ಲಿ ಬಹುತೇಕರಿಗೆ ಅನುಮಾನ ಕಾಡಿದ್ದಿದೆ. ಆದ್ರೆ ಯಾರೂ ಕೂಡ ಬಾಯಿ ಬಿಟ್ಟು ಮಾತನಾಡಿರ್ಲಿಲ್ಲ. ಇಲ್ಲಿ trivikram ಹೇಳ್ಕೊಂಡು ವಿಲನ್ ಆದ್ರು ಅಷ್ಟೆ. ಆಮೇಲೆ ಎಲ್ಲೂ trivikram ಸುದೀಪ್ ಬಗ್ಗೆ ಒಂದೇ ಒಂದು ಮಾತನಾಡ್ಲಿಲ್ಲ. ಸುದೀಪ್ ಅವರೇ ಬೇಕಂತಲೇ ಕಳಿಸ್ದಂತಿತ್ತು ಅಂತಾನೂ ಅನುಮಾನ ವ್ಯಕ್ತಪಡಿಸ್ಲಿಲ್ಲ. ಶೋಭಾ ಹೊರ ಹೋಗಿದ್ದು ಶಿಶಿರ್ಗಾಗಿ ಇರಬೇಕು ಅನ್ನೋ ಅನುಮಾನ ವ್ಯಕ್ತಪಡಿಸಿದ್ರೆ ಹೊರತು ಸುದೀಪ್ ಬಗ್ಗೆ ಆಗಲಿ ಬಿಗ್ ಬಾಸ್ ಬಗ್ಗೆ ಆಗಲಿ ನೆಗೆಟಿವ್ ಆಗಿ ಮಾತನಾಡಿರ್ಲಿಲ್ಲ. ಆದ್ರೆ ಅದ್ಯಾಕೋ ಸುದೀಪ್ ಅಷ್ಟು ಪರ್ಸನಲ್ ಆಗಿ ತಗೊಂಡ್ರೋ ದೇವರೇ ಬಲ್ಲ. ಬಹುಶಃ ಇದಕ್ಕಿಂತ ನೂರು ಪಟ್ಟು ಮಾತನಾಡಿದವರಿದ್ದಾರೆ, ಇನ್ನೊಬ್ಬರ ಮರ್ಯಾದೆಯನ್ನೇ ಹರಾಜು ಮಾಡಿದವರಿದ್ದಾರೆ, ಬಿಗ್ ಬಾಸ್ನೇ ಕೊಂಡ್ಕೊಳ್ತೀನಿ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಹೋದವರಿದ್ದಾರೆ. ಆದ್ರೆ ಅವತ್ತು ಯಾವತ್ತೂ ಸುದೀಪ್ ಬಾಯಲ್ಲಿ ಇಂಥ ಮಾತು ಬರಲೇ ಇಲ್ಲ. ಆದ್ರೆ trivikram ಬಗ್ಗೆ ಆಡಿದ ಮಾತು ನಿಜಕ್ಕೂ ಅತಿಯಾಯಿತು ಅನ್ನಿಸ್ತು. ಮನುಷ್ಯ ಅಂದಮೇಲೆ ಸಾವಿರ ಯೋಚನೆ ಮಾಡೋದು ಸಹಜ. ಆದ್ರೆ ಇನ್ನೊಬ್ಬರ ವ್ಯಕ್ತಿತ್ವ ಹಾಳಾಗದಂತೆ ಯೋಚನೆ ಮಾಡಿದ್ರೆ ಅದರಲ್ಲಿ ತಪ್ಪೇನೂ ಇಲ್ಲ. ವಿಕ್ರಮ್ ಇದನ್ನೇ ಮಾಡಿದ್ದು. ವಾರದ ಕೊನೆಯಲ್ಲಿ ಮಾತನಾಡೋದಕ್ಕೆ ಸಾಕಷ್ಟು ವಿಷಯ ಇದ್ವು. ಆದ್ರೆ ಸುದೀಪ್ಗೆ ತ್ರಿವಿಕ್ರಮೇ ಟಾರ್ಗೆಟ್ ಆಗಿದ್ದು ಯಾಕೆ ಅನ್ನೋದು ಎಂದಿಗೂ ಪ್ರಶ್ನೆ. ಆತ್ಮೀಯರೇ, ಸುದೀಪ್ ಮಾತನಾಡಿದ್ದು ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಷ್ಟೇ ಅಲ್ಲ, trivikram ನಿಜಕ್ಕೂ ಟಾರ್ಗೆಟ್ ಆದ್ರ ಇಲ್ವಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.